ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ವಿಚಾರಣೆ ತೀವ್ರಗೊಂಡಿದೆ. ಭೈರತಿ ಬಸವರಾಜು, ಮಾಜಿ ಸಚಿವ ಭೈರತಿ ಬಸವರಾಜು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇವತ್ತು ಸಾಯಂಕಾಲದ ಒಳಗೆ ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ಗೈರಾಗ್ತಾರಾ ಗೊತ್ತಿಲ್ಲ. ಭಾರತಿ ನಗರ ಠಾಣೆಯಲ್ಲಿ ಈ ಕುರಿತಾದ ಕೇಸ್ ರಿಜಿಸ್ಟರ್ ಆಗಿದೆ. ಪೊಲೀಸರು ಭೈರತಿ ಬಸವರಾಜು ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಎದುರು ನೋಡ್ತಾ ಇದ್ದಾರೆ. ಬಂಧನದ ಭೀತಿಯಲ್ಲಿ ಇದೀಗ ವಿಚಾರಣೆಗೆ ಗೈರಾಗ್ತಾರಾ ಭೈರತಿ ಬಸವರಾಜು ಅವರು ಅನ್ನುವಂತ ಅನುಮಾನ ಕೂಡ ಇದೆ. ಸಂಜೆವರೆಗೂ ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ಅವಕಾಶ ಇದೆ. ಎಸಿಪಿ ಪ್ರಕಾಶ್ ರಾಥೋಡ್ ವಿಚಾರಣೆಯನ್ನ ನಡೆಸ್ತಾರೆ. ಮೊನ್ನೆ ನಡೆದಿರ್ತಕ್ಕಂತಹ ಬಿಕ್ಲು ಶಿವು ಕೊಲೆ ಪ್ರಕರಣ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಮಾಜಿ ಸಚಿವ ಭೈರತಿ ಬಸವರಾಜು ಹೆಸರು ಅದರಲ್ಲಿ A5 ಆರೋಪಿಯಾಗಿ ಕೇಳಿ ಬರ್ತಾ ಇರೋದ್ರಿಂದ ಇದು ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಕೊಲೆಯ A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಭೈರತಿ ಬಸವರಾಜು ಅವರಿಗೆ ಆಪ್ತ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಭೈರತಿ ಬಸವರಾಜು ಅವರನ್ನು ಕರೆದು ವಿಚಾರಣೆ ನಡೆಸ್ತಾರಾ ಇಲ್ವಾ ಅನ್ನುವಂತ ಪ್ರಶ್ನೆ ಇದೀಗ ಎದುರಾಗಿದೆ. ಇದೀಗ ಭೈರತಿ ಬಸವರಾಜು ಅವರು ವಿಚಾರಣೆಗೆ ಹಾಜರಾಗಿಲ್ಲ, ಬದಲಾಗಿ ಭಾರತಿ ನಗರ ಪೊಲೀಸ್ ಸ್ಟೇಷನ್ಗೆ ಬಸವರಾಜು ಪರ ವಕೀಲರು ಹಾಜರಾಗಿದ್ದಾರೆ ಅಂತ ಹೇಳಲಾಗಿದೆ. ವಕೀಲರು ಭಾರತಿ ನಗರ ಸ್ಟೇಷನ್ಗೆ ಈಗ ಆಗಮಿಸಿದ್ದಾರೆ ಅಂತ ಭೈರತಿ ಬಸವರಾಜು ಅವರ ಪರ ವಕೀಲರು ಬಂದಿದ್ದಾರೆ. ಸೊ ಭೈರತಿ ಬಸವರಾಜು ಆಂಟಿಸಿಪೇಟರಿ ಬೇಲ್ಗೆ ಏನಾದ್ರೂ ಅಪ್ಲೈ ಮಾಡ್ತಾರಾ, ಏನ್ ಮಾಡ್ತಾರೆ? ಹಾಗಾದ್ರೆ ಕಾಲಾವಕಾಶ ಕೇಳೋದಕ್ಕೆ ಬಂದಿರುವ ಸಾಧ್ಯತೆ ಇದೆ. ಭೈರತಿ ಬಸವರಾಜು ಅವರು ಬರೋದಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ. ಈ ಟೈಮ್ ಬೈ ಮಾಡಿದಾಗ ಏನಾಗುತ್ತೆ, ಲೀಗಲ್ ಅಡ್ವೈಸ್ ತಗೋತಾರೆ. ಸೊ ಕೋರ್ಟ್ ನಲ್ಲಿ ಇದನ್ನ ಹೇಗೆ ಮ್ಯಾನೇಜ್ ಮಾಡಬಹುದು ಅಂತ ನೋಡ್ತಾರಾ ಗೊತ್ತಿಲ್ಲ, ಏನ್ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಕಾಲಾವಕಾಶ ಕೇಳೋದಕ್ಕೆ ತನಿಖಾಧಿಕಾರಿಗಳನ್ನ ವಕೀಲರು ಭೇಟಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಭೈರತಿ ಬಸವರಾಜು ಲಾಯರ್ ಈಗ ಭಾರತಿ ನಗರ ಸ್ಟೇಷನ್ಗೆ ಬಂದಿದ್ದಾರೆ. Right, Biklu Shivu murder case ರಾಜ್ಯಾದ್ಯಂತ ಸಂಚಲನವನ್ನ ಉಂಟು ಮಾಡಿದೆ. ಯಾಕಂದ್ರೆ one of the high profile cases ಅಂತ. ಯಾಕಂತಂದ್ರೆ ಇದರಲ್ಲಿ ಭೈರತಿ ಬಸವರಾಜು ಅವರ ಹೆಸರು ತಳುಕು ಹಾಕಿಕೊಂಡಿದೆ. ಈ ಕೊಲೆಯ A1 ಆರೋಪಿ ಜಗದೀಶ್ ಭೈರತಿ ಬಸವರಾಜು ಅವರಿಗೆ ಬಹಳ ಆಪ್ತ ಅನ್ನೋದಕ್ಕೆ ಸಾಕಷ್ಟು ಫೋಟೋ, ವಿಡಿಯೋ ಸಾಕ್ಷ್ಯಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ಭೈರತಿ ಬಸವರಾಜು ವಿಚಾರಣೆಗೆ ಹಾಜರಾಗಿಲ್ಲ, ಬದಲಾಗಿ ಅವರ ಪರ ವಕೀಲರು ಭಾರತಿನಗರ ಸ್ಟೇಷನ್ಗೆ ಈಗಷ್ಟೇ ಬಂದಿದ್ದಾರೆ. ಕಾಲಾವಕಾಶ ಕೇಳ್ತಾರಾ? ಹಾಗಾದ್ರೆ ಅರೆಸ್ಟ್ ಆಗೋ ಭೀತಿ ಇದೆಯಾ ಭೈರತಿ ಬಸವರಾಜು ಅವರಿಗೆ? ನೂರಾರು ಪ್ರಶ್ನೆಗಳಿದೆ. ನಮ್ಮ ಪ್ರತಿನಿಧಿ ಧ್ರುವ ಲೈವ್ ಕನೆಕ್ಟ್ ಆಗಿದ್ದಾರೆ. ಧ್ರುವ, ಇದರಲ್ಲಿ ರಿಯಲ್ ಎಸ್ಟೇಟ್ ಆಂಗಲ್ ಇದೆ, ಇದರಲ್ಲಿ ಕ್ರೈಮ್ ಆಂಗಲ್ ಇದೆ, ಇದರ ಹೈ ಪ್ರೊಫೈಲ್ ಟಚ್ ಕೂಡ ಇದೆ ಈ ಕೇಸ್ಗೆ. ಏನೆಲ್ಲ ನಡೆದಿದೆ ಈ ಕೇಸ್ನಲ್ಲಿ, ವಿಚಾರಣೆ ಯಾವ ದಿಕ್ಕಿನಲ್ಲಿ ಸಾಗಿದೆ?
ಎಸ್ ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇವತ್ತು ಭೈರತಿ ಬಸವರಾಜ್ ಅವರಿಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ Notice ನೀಡಿದ್ರು. ಆದ್ರೆ ಈಗ ಸದ್ಯ ಭಾರತೀನಗರ ಪೊಲೀಸ್ ಠಾಣೆಗೆ ಭೈರತಿ ಬಸವರಾಜ್ ಪರ ವಕೀಲರು ಆಗಮಿಸಿದ್ದಾರೆ. ತನಿಖಾಧಿಕಾರಿಯನ್ನ ಭೇಟಿಯಾಗ್ತಾ ಇದ್ದಾರೆ. ಮುಖ್ಯವಾಗಿ ವಿಚಾರಣೆಗೆ ಕಾಲಾವಕಾಶವನ್ನ ಕೇಳುವಂತ ಸಾಧ್ಯತೆಗಳಿದ್ದಾವೆ. ಅಂದ್ರೆ ವೈದ್ಯಕೀಯ ಕಾರಣವನ್ನ ಕೊಟ್ಟು ಇವರು ಏನೋ ಈಗ ವಿಚಾರಣೆಯಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಉದ್ಭವಿಸಿರುವಂತದ್ದು. ಗುರುವಾರ ನೀವು ಈ ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ನಿಮ್ಮ ಹೆಸರು ಕೇಳಿ ಬಂದಿದೆ, ನೀವು ಎಫ್ಐಆರ್ ನಲ್ಲಿ 5ನೇ ಆರೋಪಿ, ಹಾಗಾಗಿ ನೀವು ವಿಚಾರಣೆಗೆ ಆಗಮಿಸಿ ತನಿಖಾಧಿಕಾರಿಗಳ ಮುಂದೆ ಹೇಳಿಕೆಯನ್ನ ದಾಖಲಿಸಬೇಕು ಅಂತ ಹೇಳಿದ್ರು. ಸೊ ಅದರಂತೆ ಈಗ ಸದ್ಯ ಈಗ ನೀವು ಗಮನಿಸ್ತಾ ಇರ್ಬೋದು, ವಕೀಲರು ಈಗ ಏನೋ ಅಂದ್ರೆ ತನಿಖಾಧಿಕಾರಿಗಳನ್ನ ಭೇಟಿ ಮಾಡಿ ವಾಪಸ್ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮುಖ್ಯವಾಗಿ ಏನೋ ತನಿಖಾಧಿಕಾರಿಗಳ ಭೇಟಿಯಾಗಿ ನಂತರ ಈಗ ವಕೀಲರು ಈ ಠಾಣೆಯ ಮುಂಭಾಗ ಆಗಮಿಸ್ತಾ ಇದ್ದಾರೆ. ಈ ಒಂದು ಕೇಸ್ನಲ್ಲಿ ಏನೋ ತನಿಖೆಯಿಂದ ಏನು ಅಂದ್ರೆ ರಿಲೀಫ್ ಅನ್ನ ನೀಡಬೇಕು ಎನ್ನುವಂತಹ ಒಂದು ಕಾರಣಕ್ಕಾಗಿ ಈಗ ವಕೀಲರು ಆಗಮಿಸಿದ್ರು. ಸದ್ಯ ಈಗ ಈ ಕೇಸ್ನಲ್ಲಿ ಪೊಲೀಸರು ಈಗ ಭೈರತಿ ಬಸವರಾಜ್ ಅವರಿಗೆ ಕಾಯ್ತಾ ಇದ್ದಾರೆ.
Carry on, carry on Dhruva.
ಅಂದ್ರೆ ಯಾಕಾಗಿ ಇವರು ವಿಚಾರಣೆಗೆ ಬರೋದಿಲ್ಲ ಅನ್ನುವಂತಹ ಒಂದು ಕಾರಣವನ್ನ ಅವರು ನೀಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸದ್ಯ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ನೀಡಿದಂತಹ ಒಂದು Notice ಏನಿತ್ತು, ಆ ನೋಟಿಸ್ಗೆ ಇವತ್ತು ಉತ್ತರವನ್ನ ನೀಡಬೇಕಿತ್ತು. ಈ ಕೇಸ್ನಲ್ಲಿ ಮುಖ್ಯವಾಗಿ ಭೈರತಿ ಬಸವರಾಜ್ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಪ್ರಮುಖ ಆರೋಪಗಳು, ಅದಲ್ಲದೆ ಈ ಹಿಂದೆ ಫೆಬ್ರವರಿಯಲ್ಲಿ ಈ ಬಿಕ್ಲು ಶಿವು ನೀಡಿದ್ದಂತಹ ಒಂದು ದೂರು ಏನಿತ್ತು, ಆ ದೂರಿಗೆ ಸಂಬಂಧಪಟ್ಟ ಹಾಗೆ ಭೈರತಿ ಬಸವರಾಜ್ ಅವರ ಹೆಸರನ್ನ ಉಲ್ಲೇಖ ಮಾಡಿ ಒಂದಿಷ್ಟು ಆರೋಪವನ್ನ ಮಾಡಿದ್ರು. ಅದಲ್ಲದೆ ಇದರಲ್ಲಿ ಜಗದೀಶ್ ಅಲಿಯಾಸ ಜಗ್ಗ ಏನಿದ್ದಾನೆ ಆತನ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು. ಸೊ ಹಾಗಾಗಿ ಈ ಜಗ್ಗ ಮತ್ತೆ ಭೈರತಿ ಬಸವರಾಜ್ ನಡುವೆ ಇರುವಂತಹ ಲಿಂಕ್ ಇರ್ಬೋದು, ಆ ರಿಯಲ್ ಎಸ್ಟೇಟ್ ವಿಚಾರ ಇರ್ಬೋದು, ಇವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಪ್ರಶ್ನೆಯನ್ನ ಕೇಳಲಿಕ್ಕೆ Notice ಅನ್ನ ಕೂಡ ನೀಡಿದ್ರು. ಆದ್ರೆ ಈಗ ಸದ್ಯ ಇವತ್ತು ವಿಚಾರಣೆಗೆ ಇನ್ನೂ ಕೂಡ ಬಂದಿಲ್ಲ. ಅವರ ಪರವಾಗಿ ವಕೀಲರು ಕೂಡ ಬಂದು ಕಾಲಾವಕಾಶವನ್ನ ಕೂಡ ಕೇಳಿರುವಂತಹ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಇವತ್ತಲ್ಲ ಅಂದ್ರೆ ಯಾವತ್ತು ವಿಚಾರಣೆಗೆ ಬರ್ತಾರೆ ಅನ್ನುವಂಥದ್ದನ್ನ ಕೂಡ ಅವರು ತನಿಖಾಧಿಕಾರಿಗಳ ಗಮನಕ್ಕೆ ತರ್ತಾರೆ. ತನಿಖಾಧಿಕಾರಿಗಳು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿರುವಂತದ್ದು. ಶ್ರೀಲಕ್ಷ್ಮಿ,
ಧ್ರುವ, ಇನ್ನು ಆಫ್ the record ಸಾಕಷ್ಟು ಮಾಹಿತಿ ಸಿಕ್ಕಿರತ್ತೆ, ನಮಗೆ ಮಾಹಿತಿ ಸಿಗುತ್ತೆ. ಆದ್ರೆ ಪೊಲೀಸರಿಗೆ ಕೇವಲ ಮಾಹಿತಿ ಅಷ್ಟೇ ಅಲ್ಲ, ಸಾಕ್ಷ್ಯಾಧಾರಗಳು ಸಿಕ್ಕಿರ್ತವೆ. ಸೊ ಭೈರತಿ ಬಸವರಾಜ್ ಅವರ ಪಾತ್ರ ಈ ಬಿಕ್ಲು ಶಿವು ಮರ್ಡರ್ ಕೇಸಲ್ಲಿ ಎಲ್ಲಿವರೆಗೂ ಇದೆ, ಎಷ್ಟರ ಮಟ್ಟಿಗೆ ಇದೆ ಅನ್ನುವಂತಹ ಪ್ರಶ್ನೆ. ಜೊತೆಗೆ ಈ ಜಗ್ಗ ಅಲಿಯಾಸ್ ಜಗದೀಶ್ A1 ಆರೋಪಿ ಏನಿದ್ದಾರಲ್ಲ, ಯಾವ ರೀತಿಯಲ್ಲಿ ಆಪ್ತ ಈತ ಭೈರತಿ ಬಸವರಾಜ್ ಅವರಿಗೆ? ಭೈರತಿ ಬಸವರಾಜ್ ಅವರು ಅವರ ಪರ್ಸನಲ್ ಕೆಲಸಗಳಿಗೂ ಈತನನ್ನ ಬಳಸ್ಕೊಳ್ತಾ ಇದ್ರ? ಮತ್ತೆ ಆ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಭೈರತಿ ಬಸವರಾಜ್ ಅವರ ಪಾತ್ರ ಏನಾದ್ರೂ ಇದೆಯಾ, ಅಥವಾ ಅದು ಅವ್ರಿಗೆ ಸಂಪರ್ಕ ಇಲ್ಲ ಆ ರೀತಿನಲ್ಲ? ಏನಿದೆ ಮಾಹಿತಿ?
ಶ್ರೀಲಕ್ಷ್ಮಿ, ಮುಖ್ಯವಾಗಿ ಈ ಜಗದೀಶ್ ಏನಿದ್ದಾನೆ, ಈತ ಈ ಕೇಸ್ನಲ್ಲಿ ಪ್ರಮುಖ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಆತನ ಭಾವ ಏನಿದೆ ಕಿರಣ್ ಅನ್ನುವನನ್ನ ಈಗ ಸದ್ಯ ಪೊಲೀಸರು ಅರೆಸ್ಟ್ ಮಾಡಿ ಆತನನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಈ ಜಗದೀಶ್ ಹಾಗೆ ಭೈರತಿ ಬಸವರಾಜು ನಡುವಿನ ಸಂಬಂಧವನ್ನ ನೋಡ್ತಾ ಹೋಗೋದಾದ್ರೆ, ಈ ಹಿಂದೆ ಕಮಿಷನರ್ಗೆ ದೂರನ್ನ ಕೊಟ್ಟಿದ್ದಂತಹ ಬಿಕ್ಲು ಶಿವು ಹೇಳಿರುವಂತೆ ಈ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ, ಈತ ರೌಡಿ ಶೀಟರ್ ಆಗಿದ್ದ. ಆದ್ರೆ ಈ ಶಾಸಕರ ಜೊತೆ ಆಪ್ತತೆ ಬೆಳೆದ ನಂತರ ತನ್ನ ಮೇಲೆ ಇದ್ದಂತಹ ರೌಡಿ ಶೀಟ್ ಅನ್ನ ಆತ ಕ್ಯಾನ್ಸಲ್ ಮಾಡ್ಕೊಂಡ. ಅಲ್ಲದೆ ಭೈರತಿ ಬಸವರಾಜ್ ಅವರಿಗೆ ಕೆಲವೊಂದಿಷ್ಟು ವಿಚಾರದಲ್ಲಿ ಆತ ಕೈ ಜೋಡಿಸ್ತಾ, ಅಂದ್ರೆ ಈ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಇರಬಹುದು, ಸಾಕಷ್ಟು ಕೈ ಜೋಡಿಸ್ತಾ ಇದ್ದ ಅನ್ನುವಂತ ಆರೋಪವನ್ನ ಬಿಕ್ಲು ಶಿವ ತಾ ನೀಡಿದಂತ ದೂರಲ್ಲೇ ಉಲ್ಲೇಖ ಮಾಡಿದ್ದ. ಈಗ ಪೊಲೀಸರು ಈ ಪ್ರಕರಣದ ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಈ ಪ್ರಮುಖ 4 ಜನ 5 ಜನ ಬಂಧಿತ ಆರೋಪಿಗಳೇನಿದ್ದಾರೆ ಅವರನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಈ ಕೊಲೆ ಕೇಸ್ನಲ್ಲಿ ಏನಿದೆ ಭೈರತಿ ಬಸವರಾಜ್ ಅವರಿಗೆ ಲಿಂಕ್ ಆಗುವಂತ ಒಂದಿಷ್ಟು ಹೇಳಿಕೆಯನ್ನ ಯಾರು ನೀಡಿಲ್ಲ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಈ ಕೇಸ್ನಲ್ಲಿ ಆರೋಪಿಸಿರುವಂತೆ ಮುಖ್ಯವಾಗಿ ಏನು ಆ FIR ನಲ್ಲಿ ಇದೆ ನೋಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಒಂದಿಷ್ಟು ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ.
Right, okay,
Srilakshmi.
right, thank you Dhruva ಡೀಟೇಲ್ಸ್ಗಾಗಿ. Biklu Shivu ಕೊಲೆ ಕೇಸ್ನಲ್ಲಿ ವಿಚಾರಣೆ ತೀವ್ರಗೊಂಡಿದೆ. ಭೈರತಿ ಬಸವರಾಜು, ಮಾಜಿ ಸಚಿವ ಭೈರತಿ ಬಸವರಾಜು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಇವತ್ತು ಸಾಯಂಕಾಲದ ಒಳಗೆ ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ಗೈರಾಗ್ತಾರಾ ಗೊತ್ತಿಲ್ಲ. ಭಾರತಿ ನಗರ ಠಾಣೆಯಲ್ಲಿ ಈ ಕುರಿತಾದ ಕೇಸ್ ರಿಜಿಸ್ಟರ್ ಆಗಿದೆ. ಪೊಲೀಸರು ಭೈರತಿ ಬಸವರಾಜು ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಎದುರು ನೋಡ್ತಾ ಇದ್ದಾರೆ. ಬಂಧನದ ಭೀತಿಯಲ್ಲಿ ಇದೀಗ ವಿಚಾರಣೆಗೆ ಗೈರಾಗ್ತಾರಾ ಭೈರತಿ ಬಸವರಾಜು ಅವರು ಅನ್ನುವಂತ ಅನುಮಾನ ಕೂಡ ಇದೆ. ಸಂಜೆವರೆಗೂ ಕೂಡ ವಿಚಾರಣೆಗೆ ಹಾಜರಾಗೋದಕ್ಕೆ ಅವಕಾಶ ಇದೆ. ಎಸಿಪಿ ಪ್ರಕಾಶ್ ರಾಥೋಡ್ ವಿಚಾರಣೆಯನ್ನ ನಡೆಸ್ತಾರೆ. ಮೊನ್ನೆ ನಡೆದಿರ್ತಕ್ಕಂತಹ ಬಿಕ್ಲು ಶಿವು ಕೊಲೆ ಪ್ರಕರಣ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಮಾಜಿ ಸಚಿವ ಭೈರತಿ ಬಸವರಾಜು ಹೆಸರು ಅದರಲ್ಲಿ A5 ಆರೋಪಿಯಾಗಿ ಕೇಳಿ ಬರ್ತಾ ಇರೋದ್ರಿಂದ ಇದು ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿದೆ. ಕೊಲೆಯ A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಭೈರತಿ ಬಸವರಾಜು ಅವರಿಗೆ ಆಪ್ತ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಭೈರತಿ ಬಸವರಾಜು ಅವರನ್ನು ಕರೆದು ವಿಚಾರಣೆ ನಡೆಸ್ತಾರಾ ಇಲ್ವಾ ಅನ್ನುವಂತ ಪ್ರಶ್ನೆ ಇದೀಗ ಎದುರಾಗಿದೆ. ಇದೀಗ ಭೈರತಿ ಬಸವರಾಜು ಅವರು ವಿಚಾರಣೆಗೆ ಹಾಜರಾಗಿಲ್ಲ, ಬದಲಾಗಿ ಭಾರತಿ ನಗರ ಪೊಲೀಸ್ ಸ್ಟೇಷನ್ಗೆ ಬಸವರಾಜು ಪರ ವಕೀಲರು ಹಾಜರಾಗಿದ್ದಾರೆ ಅಂತ ಹೇಳಲಾಗಿದೆ. ವಕೀಲರು ಭಾರತಿ ನಗರ ಸ್ಟೇಷನ್ಗೆ ಈಗ ಆಗಮಿಸಿದ್ದಾರೆ ಅಂತ ಭೈರತಿ ಬಸವರಾಜು ಅವರ ಪರ ವಕೀಲರು ಬಂದಿದ್ದಾರೆ. ಸೊ ಭೈರತಿ ಬಸವರಾಜು ಆಂಟಿಸಿಪೇಟರಿ ಬೇಲ್ಗೆ ಏನಾದ್ರೂ ಅಪ್ಲೈ ಮಾಡ್ತಾರಾ, ಏನ್ ಮಾಡ್ತಾರೆ? ಹಾಗಾದ್ರೆ ಕಾಲಾವಕಾಶ ಕೇಳೋದಕ್ಕೆ ಬಂದಿರುವ ಸಾಧ್ಯತೆ ಇದೆ. ಭೈರತಿ ಬಸವರಾಜು ಅವರು ಬರೋದಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ. ಈ ಟೈಮ್ ಬೈ ಮಾಡಿದಾಗ ಏನಾಗುತ್ತೆ, ಲೀಗಲ್ ಅಡ್ವೈಸ್ ತಗೋತಾರೆ. ಸೊ ಕೋರ್ಟ್ ನಲ್ಲಿ ಇದನ್ನ ಹೇಗೆ ಮ್ಯಾನೇಜ್ ಮಾಡಬಹುದು ಅಂತ ನೋಡ್ತಾರಾ ಗೊತ್ತಿಲ್ಲ.
ಏನ್ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಕಾಲಾವಕಾಶ ಕೇಳೋದಕ್ಕೆ ತನಿಖಾಧಿಕಾರಿಗಳನ್ನ ವಕೀಲರು ಭೇಟಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಭೈರತಿ ಬಸವರಾಜು ಲಾಯರ್ ಈಗ ಭಾರತಿ ನಗರ ಸ್ಟೇಷನ್ಗೆ ಬಂದಿದ್ದಾರೆ. Right, Biklu Shivu murder case ರಾಜ್ಯಾದ್ಯಂತ ಸಂಚಲನವನ್ನ ಉಂಟು ಮಾಡಿದೆ. ಯಾಕಂದ್ರೆ one of the high profile cases ಅಂತ. ಯಾಕಂತಂದ್ರೆ ಇದರಲ್ಲಿ ಭೈರತಿ ಬಸವರಾಜು ಅವರ ಹೆಸರು ತಳುಕು ಹಾಕಿಕೊಂಡಿದೆ. ಈ ಕೊಲೆಯ A1 ಆರೋಪಿ ಜಗದೀಶ್ ಭೈರತಿ ಬಸವರಾಜು ಅವರಿಗೆ ಬಹಳ ಆಪ್ತ ಅನ್ನೋದಕ್ಕೆ ಸಾಕಷ್ಟು ಫೋಟೋ, ವಿಡಿಯೋ ಸಾಕ್ಷ್ಯಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ಭೈರತಿ ಬಸವರಾಜು ವಿಚಾರಣೆಗೆ ಹಾಜರಾಗಿಲ್ಲ. ಬದಲಾಗಿ ಅವರ ಪರ ವಕೀಲರು ಭಾರತಿನಗರ ಸ್ಟೇಷನ್ಗೆ ಈಗಷ್ಟೇ ಬಂದಿದ್ದಾರೆ. ಕಾಲಾವಕಾಶ ಕೇಳ್ತಾರಾ? ಹಾಗಾದ್ರೆ ಅರೆಸ್ಟ್ ಆಗೋ ಭೀತಿ ಇದೆಯಾ ಭೈರತಿ ಬಸವರಾಜು ಅವರಿಗೆ? ನೂರಾರು ಪ್ರಶ್ನೆಗಳಿದೆ. ನಮ್ಮ ಪ್ರತಿನಿಧಿ ಧ್ರುವ ಲೈವ್ ಕನೆಕ್ಟ್ ಆಗಿದ್ದಾರೆ. ಧ್ರುವ, ಇದರಲ್ಲಿ ರಿಯಲ್ ಎಸ್ಟೇಟ್ ಆಂಗಲ್ ಇದೆ, ಇದರಲ್ಲಿ ಕ್ರೈಮ್ ಆಂಗಲ್ ಇದೆ, ಇದರ ಹೈ ಪ್ರೊಫೈಲ್ ಟಚ್ ಕೂಡ ಇದೆ ಈ ಕೇಸ್ಗೆ. ಏನೆಲ್ಲ ನಡೆದಿದೆ ಈ ಕೇಸ್ನಲ್ಲಿ, ವಿಚಾರಣೆ ಯಾವ ದಿಕ್ಕಿನಲ್ಲಿ ಸಾಗಿದೆ?
ಎಸ್ ಶ್ರೀಲಕ್ಷ್ಮಿ, ಮುಖ್ಯವಾಗಿ ಇವತ್ತು ಭೈರತಿ ಬಸವರಾಜ್ ಅವರಿಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ Notice ನೀಡಿದ್ರು. ಆದ್ರೆ ಈಗ ಸದ್ಯ ಭಾರತೀನಗರ ಪೊಲೀಸ್ ಠಾಣೆಗೆ ಭೈರತಿ ಬಸವರಾಜು ಪರ ವಕೀಲರು ಆಗಮಿಸಿದ್ದಾರೆ. ತನಿಖಾಧಿಕಾರಿಯನ್ನ ಭೇಟಿಯಾಗ್ತಾ ಇದ್ದಾರೆ. ಮುಖ್ಯವಾಗಿ ವಿಚಾರಣೆಗೆ ಕಾಲಾವಕಾಶವನ್ನ ಕೇಳುವಂತ ಸಾಧ್ಯತೆಗಳಿದ್ದಾವೆ. ಅಂದ್ರೆ ವೈದ್ಯಕೀಯ ಕಾರಣವನ್ನ ಕೊಟ್ಟು ಇವರು ಏನು ಈಗ ವಿಚಾರಣೆಯಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಉದ್ಭವಿಸಿರುವಂತದ್ದು. ಗುರುವಾರ ನೀವು ಈ ಬಿಕ್ಲು ಶಿವು ಕೊಲೆ ಕೇಸ್ನಲ್ಲಿ ನಿಮ್ಮ ಹೆಸರು ಕೇಳಿ ಬಂದಿದೆ, ನೀವು ಎಫ್ಐಆರ್ ನಲ್ಲಿ 5ನೇ ಆರೋಪಿ, ಹಾಗಾಗಿ ನೀವು ವಿಚಾರಣೆಗೆ ಆಗಮಿಸಿ ತನಿಖಾಧಿಕಾರಿಗಳ ಮುಂದೆ ಹೇಳಿಕೆಯನ್ನ ದಾಖಲಿಸಬೇಕು ಅಂತ ಹೇಳಿದ್ರು. ಸೊ ಅದರಂತೆ ಈಗ ಸದ್ಯ ಈಗ ನೀವು ಗಮನಿಸ್ತಾ ಇರ್ಬೋದು, ವಕೀಲರು ಈಗ ಏನು ಅಂದ್ರೆ ತನಿಖಾಧಿಕಾರಿಗಳನ್ನ ಭೇಟಿ ಮಾಡಿ ವಾಪಸ್ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮುಖ್ಯವಾಗಿ ಏನೋ ತನಿಖಾಧಿಕಾರಿಗಳ ಭೇಟಿಯಾಗಿ ನಂತರ ಈಗ ವಕೀಲರು ಈ ಠಾಣೆಯ ಮುಂಭಾಗ ಆಗಮಿಸ್ತಾ ಇದ್ದಾರೆ. ಈ ಒಂದು ಕೇಸ್ನಲ್ಲಿ ಏನು ತನಿಖೆಯಿಂದ ಏನು ಅಂದ್ರೆ ರಿಲೀಫ್ ಅನ್ನ ನೀಡಬೇಕು ಎನ್ನುವಂತಹ ಒಂದು ಕಾರಣಕ್ಕಾಗಿ ಈಗ ವಕೀಲರು ಆಗಮಿಸಿದ್ರು. ಸದ್ಯ ಈಗ ಈ ಕೇಸ್ನಲ್ಲಿ ಪೊಲೀಸರು ಈಗ ಭೈರತಿ ಬಸವರಾಜ್ ಅವರಿಗೆ ಕಾಯ್ತಾ ಇದ್ದಾರೆ.
Carry on, carry on Dhruva.
ಅಂದ್ರೆ ಯಾಕಾಗಿ ಇವರು ವಿಚಾರಣೆಗೆ ಬರೋದಿಲ್ಲ ಅನ್ನುವಂತಹ ಒಂದು ಕಾರಣವನ್ನ ಅವರು ನೀಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸದ್ಯ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ನೀಡಿದಂತಹ ಒಂದು Notice ಏನಿತ್ತು, ಆ ನೋಟಿಸ್ಗೆ ಇವತ್ತು ಉತ್ತರವನ್ನ ನೀಡಬೇಕಿತ್ತು. ಈ ಕೇಸ್ನಲ್ಲಿ ಮುಖ್ಯವಾಗಿ ಭೈರತಿ ಬಸವರಾಜ್ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಪ್ರಮುಖ ಆರೋಪಗಳು, ಅದಲ್ಲದೆ ಈ ಹಿಂದೆ ಫೆಬ್ರವರಿಯಲ್ಲಿ ಈ ಬಿಕ್ಲು ಶಿವು ನೀಡಿದ್ದಂತಹ ಒಂದು ದೂರು ಏನಿತ್ತು, ಆ ದೂರಿಗೆ ಸಂಬಂಧಪಟ್ಟ ಹಾಗೆ ಭೈರತಿ ಬಸವರಾಜ್ ಅವರ ಹೆಸರನ್ನ ಉಲ್ಲೇಖ ಮಾಡಿ ಒಂದಿಷ್ಟು ಆರೋಪವನ್ನ ಮಾಡಿದ್ರು. ಅದಲ್ಲದೆ ಇದರಲ್ಲಿ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ ಆತನ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು. ಸೊ ಹಾಗಾಗಿ ಈ ಜಗ್ಗ ಮತ್ತೆ ಭೈರತಿ ಬಸವರಾಜ್ ನಡುವೆ ಇರುವಂತಹ ಲಿಂಕ್ ಇರ್ಬೋದು, ಆ ರಿಯಲ್ ಎಸ್ಟೇಟ್ ವಿಚಾರ ಇರ್ಬೋದು, ಇವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಪ್ರಶ್ನೆಯನ್ನ ಕೇಳಲಿಕ್ಕೆ Notice ಅನ್ನ ಕೂಡ ನೀಡಿದ್ರು. ಆದ್ರೆ ಈಗ ಸದ್ಯ ಇವತ್ತು ವಿಚಾರಣೆಗೆ ಇನ್ನೂ ಕೂಡ ಬಂದಿಲ್ಲ. ಅವರ ಪರವಾಗಿ ವಕೀಲರು ಕೂಡ ಬಂದು ಕಾಲಾವಕಾಶವನ್ನ ಕೂಡ ಕೇಳಿರುವಂತಹ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಇವತ್ತಲ್ಲ ಅಂದ್ರೆ ಯಾವತ್ತು ವಿಚಾರಣೆಗೆ ಬರ್ತಾರೆ ಅನ್ನುವಂಥದ್ದನ್ನ ಕೂಡ ಅವರು ತನಿಖಾಧಿಕಾರಿಗಳ ಗಮನಕ್ಕೆ ತರ್ತಾರೆ. ತನಿಖಾಧಿಕಾರಿಗಳು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿರುವಂತದ್ದು. ಶ್ರೀಲಕ್ಷ್ಮಿ,
ಧ್ರುವ, ಇನ್ನು ಆಫ್ the record ಸಾಕಷ್ಟು ಮಾಹಿತಿ ಸಿಕ್ಕಿರತ್ತೆ, ನಮಗೆ ಮಾಹಿತಿ ಸಿಗುತ್ತೆ. ಆದ್ರೆ ಪೊಲೀಸರಿಗೆ ಕೇವಲ ಮಾಹಿತಿ ಅಷ್ಟೇ ಅಲ್ಲ, ಸಾಕ್ಷ್ಯಾಧಾರಗಳು ಸಿಕ್ಕಿರ್ತವೆ. ಸೊ ಭೈರತಿ ಬಸವರಾಜ್ ಅವರ ಪಾತ್ರ ಈ ಬಿಕ್ಲು ಶಿವು ಮರ್ಡರ್ ಕೇಸಲ್ಲಿ ಎಲ್ಲಿವರೆಗೂ ಇದೆ, ಎಷ್ಟರ ಮಟ್ಟಿಗೆ ಇದೆ ಅನ್ನುವಂತಹ ಪ್ರಶ್ನೆ. ಜೊತೆಗೆ ಈ ಜಗ್ಗ ಅಲಿಯಾಸ್ ಜಗದೀಶ್ A1 ಆರೋಪಿ ಏನಿದ್ದಾರಲ್ಲ, ಯಾವ ರೀತಿನಲ್ಲಿ ಆಪ್ತ ಈತ ಭೈರತಿ ಬಸವರಾಜ್ ಅವರಿಗೆ? ಭೈರತಿ ಬಸವರಾಜ್ ಅವರು ಅವರ ಪರ್ಸನಲ್ ಕೆಲಸಗಳಿಗೂ ಈತನನ್ನ ಬಳಸ್ಕೊಳ್ತಾ ಇದ್ರ? ಮತ್ತೆ ಆ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಭೈರತಿ ಬಸವರಾಜ್ ಅವರ ಪಾತ್ರ ಏನಾದ್ರೂ ಇದೆಯಾ, ಅಥವಾ ಅದು ಅವರಿಗೆ ಸಂಪರ್ಕ ಇಲ್ಲ ಆ ರೀತಿನಲ್ಲ? ಏನಿದೆ ಮಾಹಿತಿ?
ಮುಖ್ಯವಾಗಿ ಈ ಜಗದೀಶ್ ಏನಿದ್ದಾನೆ ಈತ ಈ ಕೇಸ್ನಲ್ಲಿ ಪ್ರಮುಖ ಆರೋಪಿ ಅಂತ ಹೇಳಲಾಗ್ತಾ ಇದೆ. ಆತನ ಭಾವ ಏನಿದೆ ಕಿರಣ್ ಅನ್ನುವನನ್ನ ಈಗ ಸದ್ಯ ಪೊಲೀಸರು ಅರೆಸ್ಟ್ ಮಾಡಿ ಆತನನ್ನ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಈ ಜಗದೀಶ್ ಹಾಗೆ ಭೈರತಿ ಬಸವರಾಜು ನಡುವಿನ ಸಂಬಂಧವನ್ನ ನೋಡ್ತಾ ಹೋಗೋದಾದ್ರೆ, ಈ ಹಿಂದೆ ಕಮಿಷನರ್ಗೆ ದೂರನ್ನ ಕೊಟ್ಟಿದ್ದಂತಹ ಬಿಕ್ಲು ಶಿವು ಹೇಳಿರುವಂತೆ ಈ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ ಈತ ರೌಡಿ ಶೀಟರ್ ಆಗಿದ್ದ. ಆದ್ರೆ ಈ ಶಾಸಕರ ಜೊತೆ ಆಪ್ತತೆ ಬೆಳೆದ ನಂತರ ತನ್ನ ಮೇಲೆ ಇದ್ದಂತಹ ರೌಡಿ ಶೀಟ್ ಅನ್ನ ಆತ ಕ್ಯಾನ್ಸಲ್ ಮಾಡ್ಕೊಂಡ. ಅಲ್ಲದೆ ಭೈರತಿ ಬಸವರಾಜ್ ಅವರಿಗೆ ಕೆಲವೊಂದಿಷ್ಟು ವಿಚಾರದಲ್ಲಿ ಆತ ಕೈ ಜೋಡಿಸ್ತಾ, ಅಂದ್ರೆ ಈ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಇರಬಹುದು, ಸಾಕಷ್ಟು ಕೈ ಜೋಡಿಸ್ತಾ ಇದ್ದ ಅನ್ನುವಂತ ಆರೋಪವನ್ನ ಬಿಕ್ಲು ಶಿವ ತಾ ನೀಡಿದಂತ ದೂರಲ್ಲೇ ಉಲ್ಲೇಖ ಮಾಡಿದ್ದ. ಈಗ ಪೊಲೀಸರು ಈ ಪ್ರಕರಣದ ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಈ ಪ್ರಮುಖ 4 ಜನ 5 ಜನ ಬಂಧಿತ ಆರೋಪಿಗಳೇನಿದ್ದಾರೆ ಅವರನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಈ ಕೊಲೆ ಕೇಸ್ನಲ್ಲಿ ಏನಿದೆ ಭೈರತಿ ಬಸವರಾಜ್ ಅವರಿಗೆ ಲಿಂಕ್ ಆಗುವಂತ ಒಂದಿಷ್ಟು ಹೇಳಿಕೆಯನ್ನ ಯಾರು ನೀಡಿಲ್ಲ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಈ ಕೇಸ್ನಲ್ಲಿ ಆರೋಪಿಸಿರುವಂತೆ ಮುಖ್ಯವಾಗಿ ಏನು ಆ FIR ನಲ್ಲಿ ಇದೆ ನೋಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಒಂದಿಷ್ಟು ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ.
Right, okay,
ಶ್ರೀಲಕ್ಷ್ಮಿ.
right, thank you Dhruva ಡೀಟೇಲ್ಸ್ಗಾಗಿ.